ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ. ಯುವಕರಿಗಾಗಿ, ವಯಸ್ಕರಿಗಾಗಿ ಹೇಗೆ ಬದುಕಬೇಕು ಅನ್ನುವುದನ್ನು ಇದನ್ನು ತಿಳಿಸಿಕೊಡ.
ಬರ್ತದ. ಓಂ ನಮಃ ಶಿವಾಯ ಮಹಾಮಂತ್ರವನ್ನ ಜಪ ಮಾಡುವುದರಿಂದ, ಆಮೇಲೆ ನಮ್ಮ ವಾಣಿಯಿಂದ ಇನ್ನೊಬ್ಬರ ಜೊತೆ ಮಾತನಾಡುವುದರಿಂದ, ಕೇವಲ ಸತ್ಯವನ್ನು ಮಾತನಾಡ್ರಿ, ಸುಳ್ಳಿಗೆ ಸುಖವಿಲ್ಲ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಎಂತಹ ಗಾದೆ ಮಾತಿದೆ. ಎಲ್ಲರ ವೇದವನ್ನು ಕಲಿಬೇಕಾಗ್ಯದ, ಎಲ್ಲರ ಕೀರ್ತನಾ ಪುರಾಣ ಕೇಳಕ್ ಹೋಗ್ಬೇಕಾಗ್ಯದ. ಏನಿಲ್ಲ ನೋಡ್ರಿ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಒಬ್ಬ ಯಾವನೋ 22 ವರ್ಷದ ಹುಡುಗ ಕನ್ಯಾ ನೋಡಕ್ ಹೋಗಿದ್ದಂತ. ಕನ್ಯಾ ನೋಡಕ್ ಹೋಗಿದ್ದ, ಹೋಗಿ ಹುಡುಗಿ ನೋಡಿದ, ಮತ್ತ ಹೆಸರು ಕೇಳಿದರು, ಮಾತಾಡಿಸಿದ್ರಿ. ನಂತರ ಅವನು ಹಿರಿಯ ಇದ್ದ ಅನ್ನುವತ್ಲೆ ಮತ್ತ ಆ ಹುಡುಗನ ಅವರು ಮಾತಾಡಿಸ್ಬೇಕಲ್ರಿ. ಮಾತಾಡಿಸಿದ್ರು, ಹೆಸರು ಕೇಳಿದ್ರು, ಎಜುಕೇಶನ್ ಕೇಳಿದ್ರು, ಕೆಲಸ ಏನ್ ಮಾಡ್ತಿ ಅಂತ ಕೇಳಿದ್ರು, ಎಲ್ಲ ಹೇಳಿದ್ರು. ಹೇಳಿದ ತಕ್ಷಣ ಅವ ಹಿರಿಯ ಭಾಳ ಶಾಣೆ ಇದ್ದ. ಅಲ್ಲೋ ತಮ್ಮ, ಇಷ್ಟೆಲ್ಲ ಹೇಳಿದಿ, ಏನಾರ ಚಟ ಯಾವದಾವ್ ನಿನ್ನಂತೆಲ್ಲ ಅಂತ ಕೇಳಿದ್ರು. ಆ ಹುಡುಗ ಅಂದ, ಚಟ ಅಂದ್ರೆ ಏನ್ರಿ ಅಂದ. ಅಲ್ಲೋ ಏನಾರ ಬೀಡಿ ಸೇದೋದು, ಬಿಡಿ ಸೇದ್ ಅದಕ್ಕ ನಮಗ ಸಂಬಂಧ ಇಲ್ರಿ ಅಂದ. ಮತ್ತೇನೋ ವಿಮಲ ಸ್ಟಾರ ಮಾಣಿಕ್ ಚಂದ ಇವನ್ ಏನಾರ ಹಾಕೋತಿಯೇನೋ, ಅಂತ ಮನುಷ್ಯರ ಅಲ್ರಿ ನಾವು ಅಂದ. ಓಲಪ್ಪ, ಏನಾರ ಇಸ್ಪೇಟ ಆಡ್ತೇನ, ಇಸ್ಪೇಟ ಅದು ಏನಾರ ಆಡ್ತೇನೆ, ಅಂತವ್ರ ಅಲ್ರಿ. ಕುಡಿಯುದು ಅದು ಇಲ್ಲ. ಮತ್ತ ರಾತ್ರಿ ಏನೋ ಬಾರಾಕ್ ಬಾರಾಕ್ ಮನಿಗೆ ಬ 9 ಅನ್ಕೊಡ್ದ ಮನ್ಯಾಗ ಊಟ ಮಾಡಿ ಮಲ್ಕೊಳವ್ರಿ ನಾವು, ಒಂದು ಅಡಿಕೆ ಹೋಳ ಹಾಕೊಳಂಗಿಲ್ಲ ಅನ್ನೋದ್ಲೆ ಅವ್ನು ಹಿರಿಯ ಬರಕ್ಕೆ. ನೋಡಪ್ಪ, ನೀನು ಗಂಡಸದಿ, ಗಂಡಸು ಅಂದ ಮ್ಯಾಲೆ ಒಂದರ ಚಟ ಇರಬೇಕು, ನೀ ಸುಳ್ಳು ಹೇಳಕತ್ತಿ ನನಗಂದ್ರು. ಗಂಡಸು ಇಷ್ಟೆಲ್ಲ ಅಂದ್ಮೇಲೆ ಒಂದರ ಚಟ ಇರಬೇಕು ಅಂದ್ರ. ಅವಾಗ ಅವ ಅಂದಂತ, ನೀವು ಇಷ್ಟ ಯಾವಾಗ ಕೇಳ್ತ್ರಿ ಅಂದ ಮ್ಯಾಲ ಒಂದ್ ಚಟ ಐತ್ರಿ ಅಂದ. ಏನಪ್ಪಾ ಅಂತ ಕೇಳಿದಂತ, ಸುಳ್ಳು ಹೇಳೋದು ಒಂದು ಚಟ ಐತ್ರಿ ಅಂದ. ಮಾಡವ್ರಿ ಇಟ್ಟೋತನ ಕೇಳಿದ್ರಿ, ಇಟ್ಟೋತನ ಕೇಳಿದ ಹೊಟ್ಟೆ ಸುಳ್ಳ ಕೊಳ್ಳ ಅಂತ. ಮತ್ ಹಿಂಗಾದ್ರೆ ತಗೊಂಡು ಏನ್ ಮಾಡೋದದ? ಅದಕ್ಕೆ ಹೇಳ್ತಾ ಇದ್ದಾರವರು, ಸತ್ಯಾತ್ ಜಾಯತೆ ದಯಾ ದಾನಾತ್ ಅಭಿವರ್ಧತೆ.
ಕ್ಷಮಾತ್ ತಿಷ್ಠತಿ ಕ್ರೋಧಾತ್ ನಶ್ಯತಿ ಸಹ ಧರ್ಮ. ಈ ಧರ್ಮ ಹುಟ್ಟಬೇಕಾದ್ರೂ ಬೀಜ ಯಾವುದು ನೋಡ್ರಿ. ಈ ಧರ್ಮ ಮನುಷ್ಯನಲ್ಲಿ ಧರ್ಮ ಹುಟ್ಟಾಕ ಮೂಲ ಬೀಜ ಯಾವುದು ಅಂತ ಕೇಳಿದರೆ ಸತ್ಯಾತ್ ಜಾಯತೆ, ಸತ್ಯ ಮಾತನಾಡುವುದರಿಂದ ಮೊದಲನೆಯ ಬೀಜ, ಧರ್ಮಕ್ಕೆ ಬೀಜ ಅಂತ ನೋಡ್ರಿ. ಸತ್ಯ ಮಾತನಾಡಾಕತ್ತಿದಿ ಅಂದ್ರ ಧರ್ಮದ ಬೀಜ ಉತ್ಪತ್ತಿ ಆಯಿತು. ಸತ್ಯಾತ್ ಜಾಯತೆ ದಯಾ ದಾನಾತ್ ಅಭಿವರ್ಧತೆ. ಆ ಸತ್ಯ ಅನ್ನತಕ್ಕಂಥ ಬೀಜ ನೀ ಹಾಕಿದಿರಿ ಅಂದ್ರ ದಯಾ ಮತ್ತು ದಾನದಿಂದ ಬೆಳೀತದ, ನೀರ ಗೊಬ್ಬರ ಹಾಕಿದಂಗಂತ. ಸತ್ಯ ಗಟ್ಟಿ ಆಗ್ಬೇಕಲ್ಲ ನಮಗ, ಅದು ದಯಾ ಮತ್ತು ದಾನ ಗುಣದಿಂದ ಅದು ಅಭಿವರ್ಧತೆ ಬೆಳಿತತಿ. ಮತ್ ಯಾವಾಗ ನಿಲ್ತದ ಅಂತ ಕೇಳಿದರೆ ಕ್ಷಮಾತ್ ತಿಷ್ಠತಿ. ಕ್ಷಮಾಗುಣ ಅಂದ್ರ ಹಿಂಗ ಬೇದ್ರಿ, ಬೇಯ್ಲ್ ಬಿಡೋ ಮರ, ಯಾರನ್ನ ಬೈತಾರ, ಸಿದ್ಧಾರೂಢರನ್ನ ಬೇಯ್ತಾರ. ನಿಮಗ್ ನಿಂದೆ ಆಡಾಕತ್ತಾರ್ರಿ, ಬೇಯ್ಲ್ ಬಿಡ್ರಿ, ಸಿದ್ಧಾರೂಢರಿಗೆ ಆಡ್ತಾರ. ಕ್ಷಮಾಗುಣ ಬಂದ್ರ ಹಿಂಗ ಬರ್ತದಂತ. ಮತ್ತಿಲ್ಲ ಅಂದ್ರೆ ಬೇಯಾಕತ್ತಾನ ನಡಿ, ಇನ್ನಿಬ್ಬರನ್ನ ಕರ್ಕೊಂಡ್ ಬಡಿಗೆ ತಗೊಂಡ್ ಅವ್ರ ಮನೆಗೆ ಹೋಗೋದಕತಿ. ಕೇಳ್ತಾನ, ಕ್ಷಮಾಗುಣ ಬಂತಂದ್ರ ಕ್ಷಮಾ ಮಾಡ್ತಾನ, ಬೇಯ್ಲಿ ಅನ್ಲಿ ಮತ್ತೊಂದ್ ಅನ್ಲಿ ಹೋಗ್ಲಿ ಬಿಡ್ರಿ. ಸರ್ವ ದೇಹಿಷು ಪರಿಪೂರ್ಣ ಆತ್ಮಃ, ಎಲ್ಲರ ಹೃದಯದಲ್ಲಿ ಪರಮಾತ್ಮನ ಅದಾನ. ಯಾರನ್ನ ಬೇಯ್ತಾನ, ಯಾರನ್ನ ಸ್ತುತಿ ಮಾಡ್ತಾನ, ಯಾರನ್ನ ನಿಂದಾ ಮಾಡ್ತಾನ, ಯಾರನ್ನ ಹೊಗಳ್ತಾನ, ಹೋಗ್ಲಿ ಬಿಡ್ರಿ ಅಂದ್ರೆ ಕ್ಷಮಾತ್ ತಿಷ್ಠತಿ, ಧರ್ಮವಂತನಾದ. ನೋಡ್ರಿ, ಇಷ್ಟಕ್ಕ ಅವನ್ ಧರ್ಮವಂತ ಆದ. ಮತ್ ಈ ಧರ್ಮ ಯಾವಾಗ ನಾಶ ಆಕೈತಿ ಅಂತ ಕೇಳಿದ್ರಿ ಅಂದ್ರೆ ಕ್ರೋಧಾತ್ ನಶ್ಯತಿ ಸಧರ್ಮ. ನೋಡ್ರಿ, ಇಷ್ಟೆಲ್ಲ ಗುಣಗಳಿಂದ ಉತ್ಪತ್ತಿಯಾಗಿ ಸತ್ಯವನ್ನ ಮಾತನಾಡಿ ಬೀಜ ಹಾಕೊಂಡು ಬಂದು ಧರ್ಮವಂತ ನೀ ಯಾವಾಗ ಲಾಸ್ಟ್, ಧರ್ಮದಿಂದ ನೀ ಯಾವಾಗ ವಂಚಿತ ಆಕ್ಕಿ ಅಂದ್ರ ಕ್ರೋಧಾತ್ ನಶ್ಯತಿ ಸಧರ್ಮ ಅಂತ ಮಾತ್ರಿ. ಕ್ರೋಧ ಬಂದ್ರೆ ಒಟ್ಟು ಸರ್ವನಾಶ. ಸಿಟ್ಟು ಅನ್ನೋದು ಒಂದು ಬಂದ್ರೆ ಕಲಾಸ್, ಒಟ್ಟು ನಾಶ ಆಗಿ ಹೋಗ್ಬಿಡ್ತಂತ ನೋಡು. ಒಂದು ಘಟನೆ ಆಗಿ ಹೋತ್, ಒಂದ 4-5 ವರ್ಷದ ಹಿಂದಿದು. 2000 ನೋಟ್ ಬತ್ ನೋಡ್ರಿ ಅವಾಗ. 1000 ನೋಟ್ ಬಂದದು, 500 ನೋಟ್ ಬಂದದು, 2000 ನೋಟ್ ಬತ್ರಿ. ಒಬ್ಬ ಬಡವ ಮನುಷ್ಯ ದಿನ ದುಡಿಯಾಕ ಹೋಗ, ಒಂದು 400 300 400 ರೂಪಾಯಿ ಪಗಾರ.
7 ದಿನ ದುಡಿಯಾಕ ಹೋದ, ವಾರಕ್ಕೊಮ್ಮೆ ಪಗಾರ, ದಿನ 300 ರೂಪಾಯಿ. ಮಾಲಕ 2000 ರೂಪಾಯಿ ಕೊಟ್ಟ, ಇನ್ನೊಂದು 100 ಕೊಡ್ತೇನ್ರಿ ಅಂತೇಳಿ 2000 ರೂಪಾಯಿ ಕೊಟ್ಟ. ಮನಿಗೆ ಬಂದ. ಹೆಂಡತಿ ಸಂಸಾರವನ್ನು ಹೊತ್ತು ಮಾಡು ಹೆಣ್ಮಗಳು. 2000 ನೋಟ್ ಹೆಂಡತಿ ಕೈಯಾಗ ಕೊಟ್ಟ. ಒಂದು 3 ವರ್ಷದ ಮಗು ಇತ್ರಿ, 2.5-3 ವರ್ಷದ ಒಂದು ಗಂಡು ಮಗು ಇಬ್ಬರಿಗೆ. ರೊಟ್ಟಿ ಮಾಡಾಕತ್ತಿದ್ಲು, ಕೊಡ ತಗೊಂಡ ನೀರಿಗೆ ಹೋದ, ಪಗಾರ ಬಂದದ ತಗೋ, ಸಂತಿ ಮಾಡ್ಕೊಂಬ, ಉಳ್ದದ್ದಿಡ ಅಂತ 2000 ನೋಟ್ ಕೊಟ್ಟು ಹೋದ. ಅವ ಬಾವಿ ನೀರು ತಗೊಂಬರಾಕ ಹೋದ. 2000 ನೋಟ ಇಟ್ಲು ಮಗ್ಲ ಪಾಪ. ರೊಟ್ಟಿ ಮಾಡು ಗದ್ದಲ್ದಾಗ ನೋಡಿಲ್ಲ, ಕೂಸು ಹರಿದಾಡ್ಕೋತ ಬಂದ ರೊಟ್ಟಿ ಹಿಟ್ಟು ಜಗ್ಗಾಡಕತ್ತು ಹೊತ್ಲೆ ಸರ್ಸಿದ್ಲು, ಮಗ್ಲು ಬತ್ತು. ಆ ನೋಟ್ ಸಿಕ್ತ್ರಿ ಆಕೆ ಆ ಹುಡುಗನ ಕೈಯಾಗ. ಆಕಿ ರೊಟ್ಟಿ ಮಾಡುವಾಗ ಗದ್ಲ ಒಲಿ ಕಡೆ ಏನಂತೇಳಿ ಹಿಂಗೆ ಮಾಡು ಹೊತ್ನ್ಯಾಗ ಆ ನೋಟ್ ಅವನ ಕೈಯಾಗ ಸಿಕ್ಕದ್. ಪೇಪರ್ಗೆ ಬಂದಿತ್ತಿದ್, ನೀವು ನೋಡಿರ್ಬೇಕು ನೀವೆಲ್ಲರೂ. ಆ ಹುಡುಗ ಮತ್ತೆ ಅದಕ್ಕೆ ಏನು ಗೊತ್ತ್ರಿ, ಬಾಯಾಗ ಇಟ್ಕೊಂತಿ, ತಿಕ್ಕಾಡ್ತಿ, ನೆನಿತಿ, ಹಂಗ ಅತ್ತಾಗ ಇತ್ತಾಗ ಜಗ್ಗಾಡನ ಹರಿದು 4 ತುಕುಡಿ ಆತ್ರಿ ಅದು. 2000 ನೋಟ್ 4 ತುಕುಡಿ ಆತ್. ಗಂಡ ಬಂದ ಹತ್ತದಾಗಿದ್ದ, ಬಂದು ಕೊಡ ಇಟ್ಟ, ಏ ಬುತ್ತಿ ಕಟ್ಟ ಅಂದವ, ಬುತ್ತಿ ಕಟ್ಟ ಅನ್ಗೊಡ್ದ ತಟ್ಟಿ ರೊಟ್ಟಿ ಕಡೆ ಬಂದ ಬರ್ಗೊಡ್ದ ಮಗ್ಗಲು 4-5 ತುಕುಡಿಯಾಗಿ ಬಿದ್ದಿತ್ತು 2000 ನೋಟ. ಎಷ್ಟು ಕ್ರೋಧ ಗುಣ ಉತ್ಪತ್ತಿ ಆಯ್ತು ಅವನಿಗೆ, ಎಷ್ಟು ಸಿಟ್ಟು ಬಂತು. ಇಂಥ ಉರಿ ಬಿಸಿಲಲ್ಲಿ 8 ತಾಸು ದಗದ ಮಾಡಿದಾಗ 300 ರೂಪಾಯಿ ಕೊಟ್ಟಾರ, 8-7 ದಿನದ ಪಗಾರ ನಾಶ ಆಯ್ತು ಅಂತೇಳಿ ಕ್ರೋಧ ಗುಣ ಉಕ್ಕಿ ಆ ಹುಡುಗನ ತಗೊಂಡು ಹಿಂಗ್ ಗ್ವಾಡಿಗೆ ಹೋಗದ, ತಲಿ ಹೋಗಿ ಗ್ವಾಡಿಗೆ ಬಡದ, ಅಲ್ಲಿದ್ದ ಕೆಳಗ್ ಬಿತ್ತು, ರಕ್ತ ಸೋರ್ಕೋಂತ ಕೆಳಗ್ ಬಿತ್ತು. ಬಡಗಿ ತಗೊಂಡ್ ಹೆಂಡತಿಗೆ ಒಂದ್ 4 ಹೊಡೆದ್ರ. ಗಂಡ ಹೆಂಡತಿ ಓಡ್ ಹೋಗಿ ಮಗುವನ್ನ ತಗೊಂತಾರ. ತಲಿ ಒಡೆದ 2 ಹೋಳಾಗಿತ್ತು, ಮಗುವಿನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು ನೋಡ್ರಿ. 2000 ರೂಪಾಯಿಕಾಗಿ. ಕ್ರೋಧಾತ್ ನಶ್ಯತಿ ಸಧರ್ಮ. ಹೆಂಡತಿ ಚೀರಾಡಿದ್ಲು, ಗಂಡ ಚೀರಾಡಿದ. ತಲ್ಲನಿಸದೆ ನೀತಿಯಲ್ಲಿರಲಾರ್ಪುದೇ ಚಂದಮಮ. ಒಂದು ಕ್ಷಣ ನೀತಿ ಬಿಟ್ಟ ಕ್ರೋಧ ಉತ್ಪತ್ತಿ ಆಯ್ತು. ನಂತರ ಏನು ಕೋಟಿ ಕೊಟ್ರ ಗಂಡು ಮಗು ಸಿಗ್ತದನ ಅಂದ್ರೆ ಸಿಗಲಿಲ್ಲ. ಗಂಡ ಹೆಂಡತಿ ಬೋರ್ಯಾಡಿ ಬೋರ್ಯಾಡಿ ಅತ್ ಮಣ್ಣು ಕೊಟ್ರು. ಹೋಗಿ ಅವನ್ನ 2 ವರ್ಷ ಜೈಲಿನ್ಯಾಗ ಹೋಗೋದ್ರು ಮಗುವಿನ ಕೊಂದ ತಪ್ಪಿಗೆ ಆಗಿ. ಮತ್ತಾಕಿ 2 ಲಕ್ಷ 3 ಲಕ್ಷ ಕೋರ್ಟಿಗೆ ಸುರಿದು ಗಂಡನನ್ನು ಬಿಡಿಸಿಕೊಂಡು ಬಂದ. 2000 ಹೋತು, ಮಗು ಹೋತು, ಗಂಡನ ಬಿಡಿಸ್ಕೊಂಡ್ ಬರಾಕ 2 ಲಕ್ಷ ರೂಪಾಯಿ ಹೋದು. 3 ವರ್ಷ ಕಣ್ಣೀರನ್ನೇ ಹಾಕಿದ್ಲು. ಕಣ್ಣೀರು ಕೂಳು ಅಂತಾರಲ್ಲ, ತಿಂದು ದುಃಖವನ್ನು ಅನುಭವಿಸಿದಳು ಅಂತ ಬರ್ತದ. ಅದಕ್ಕೆ ನಮ್ಮನ್ನ ಈ ಸತ್ಯ ಅನ್ನತಕ್ಕಂಥದ್ದು ಏನ್ ಮಾಡ್ತದಂದ್ರೆ ಬೀಜ ಇರ್ತದ. ಅದಕ್ಕೆ ಈ ಕ್ರೋಧ ಗುಣವನ್ನು ಮೊದಲು ನೀವು ನಾಶ ಮಾಡಿಕೊಡ್ರಿ. ನೀವು ಮಾಡ್ರಿ ಕಾರ್ಯಕ್ರಮ ಬಿಡ್ರಿ, ಜಗತ್ತಂತರ್ಯಾಮಿ ಪರಮಾತ್ಮ ದೊಡ್ಡ ಅವದಾನ, ಬರ್ರಿ ಬಿಡ್ರಿ ಕೇಳ್ರಿ, ಇನ್ನೊಬ್ರಿಗೆ ನೀಡ್ರಿ, ಬೇಕಾರ್ ಕೊಡ್ರಿ, ಸಾಕಾದ್ರೆ ಬಿಡ್ರಿ. ಶಾಸ್ತ್ರ ಇಷ್ಟು ನಿಮಗೆ ಕನ್ಸೆಷನ್ ಮಾಡ್ತದ. ಇವೆಲ್ಲ ನೋಡು, ನಿಮ್ಮ ಜೀವನ ಸುಖಮಯ ಆಗಬೇಕಾಗಿತ್ತಂದ್ರ ಒಂದಿಷ್ಟು ಸತ್ಯ ಅನ್ನತಕ್ಕಂಥ ಈ 2 ಶಬ್ದಗಳನ್ನ ನಿಮ್ಮ ನಾಲಿಗೆ ಮೇಲೆ ಹಾಕೊಂಡ್ರಿ ಅಂದ್ರ ನಿಮ್ಮ ಜನ್ಮ ಅನ್ನತಕ್ಕಂಥದ್ದು ಪಾವನ ಆಗಿ ಹೋಗಿ ಬಿಡುತ್ತದ ಅನ್ನುವಂತಹ ಮಾತುಗಳನ್ನ ಇಲ್ಲಿ ನಿಜಗುಣ ಶಿವಯೋಗಿಗಳು ಹೇಳಿಕೊಂಡು ಬಂದಾರ. ಅದಕ್ಕ ಏನು ಅಂದ್ರೆ ಎಡವಿಡದಿಹ ಸತ್ಯದೇಂ ತಪ ಮುಂಟೆ ಬಿಟ್ಟೂ ಬಿಡಲಾರದೆ.